ಉತ್ತರ ಕರ್ನಾಟಕದಲ್ಲಿ ಪೂರ್ವ ಮುಂಗಾರಿ ಮಳೆ ಬಂದಿದ್ದರಿಂದ ಬಿತ್ತನೆಯ ರೈತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಆದರೆ ಬೀಜದ ಕೊರತೆ ಇದೆ, ಬೀಜದ ರೇಟು ಕೂಡ ಡಬಲ್ ಆಗಿದೆ, ಗೊಬ್ಬರ ಕೂಡ ಸಿಗ್ತಾ ಇಲ್ಲ. ಬೀಜದ ರೇಟು ರೈತರಿಗೆ ನಿಲುಕದಷ್ಟು ಎತ್ತರಕ್ಕೆ ಹೋಗಿದೆ. ಸಾಮಾನ್ಯ ರೈತರು, ಸಣ್ಣ ಹಿಡುವಳಿದಾರರು ಮಳೆ ಬಿದ್ದರೂ ಕೂಡ ಬಿತ್ತನೆ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಇದು ರಾಜ್ಯ ಸರ್ಕಾರದ ಮುಂಗಾರು ಬೆಳೆಯ ಪೂರ್ವ ತಯಾರಿಯಲ್ಲಿ ವಿಫಲವಾಗಿದೆ. ಬೀಜ ಉತ್ಪಾದನೆ ಮಾಡುವುದನ್ನು ಪ್ರಾರಂಭ ಮಾಡಬೇಕು ನಾಲ್ಕೈದು ತಿಂಗಳ ಮುಂಚೆ. ಅವುಗಳಿಗೆ ಪ್ಲಾಟ್ಗಳನ್ನು ತಯಾರು ಮಾಡಬೇಕು. ಮತ್ತು ಬರಗಾಲಿದ್ದರೂ ಕೂಡ ಬರಗಾಲಿದ್ದರೂ ಕೂಡ ಅಗ್ರಿಕಲ್ಚರ್ ಫಾರ್ಮ್ಸ್ ಇದೆ, ಹಾರ್ಟಿಕಲ್ಚರ್ ಫಾರ್ಮ್ಸ್ ಇದೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಿದ್ದಾವೆ, ಕಾಲೇಜುಗಳಿದ್ದಾವೆ. ಅಲ್ಲಿ ದೂರದೃಷ್ಟಿ ಇಟ್ಟುಕೊಂಡು ಬೀಜ ಉತ್ಪಾದನೆ ಮಾಡ್ಬೋದು. ಎರಡನೇದಾಗಿ ಬೀಜ ಉತ್ಪಾದನೆಯನ್ನ ಆಮದನ್ನು ಕೂಡ ಮಾಡ್ಬೋದು. ಯಾವುದೂ ಮಾಡಿಲ್ಲ. ಇದಕ್ಕಾಗಿ ಈಗ ದರ ಹೆಚ್ಚಾಗಿದೆ. ದರ ಹೆಚ್ಚಾದರೂ ಕೂಡ ಈ ರಾಜ್ಯಕ್ಕೆ ಎಷ್ಟು ಬೇಕು ಅನ್ನೋದನ್ನು ಒದಗಿಸುವಂತ ಕರ್ತವ್ಯ ರಾಜ್ಯ ಸರ್ಕಾರದ. ಇವತ್ತು ಆ ದರ ನಿಲ್ಕಕ್ಕೆ ಸಾಧ್ಯ ಇಲ್ಲ ಅಂತೇಳಿ ರೈತರು ಬಿತ್ತನೆಯನ್ನ ಮಾಡದಿರಕ್ಕಾಗಲ್ಲ. ಆಹಾರ ಉತ್ಪಾದನೆ ಕಡಿಮೆ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಆಹಾರದ ಸುರಕ್ಷತೆಯನ್ನ ಬಡ ಜನರಿಗೆ ಕೊಡಬೇಕು ಅಂತಿದ್ರೆ ಇವರೇನು ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ನ ಭಾಗ್ಯ ಅನ್ನ ಭಾಗ್ಯ ಅಂತಾರೆ. ಅನ್ನಕ್ಕೆ ಮೊದಲು ಬೇಕಾಗಿರುವಂತದ್ದು ಅನ್ನ ಬೆಳೆಯುವಂತ ಬೀಜ.
ಇವರು ಇವತ್ತು ಬೀಜವನ್ನ ಖರೀದಿ ಮಾಡಿ ರೈತರಿಗೆ ಒದಗಿಸಬೇಕು, ಇಲ್ಲದೇ ಇದ್ದರೆ ರೈತರಿಗೆ ಬೀಜ ಖರೀದಿ ಮಾಡೋದಕ್ಕೆ ಪ್ರೋತ್ಸಾಹಧನವನ್ನು ಕೊಡಬೇಕು. ನಾವೊಂದು ಕಾರ್ಯಕ್ರಮ ಮಾಡಿದ್ವಿ, ಭೂಶ್ರೀ ಕಾರ್ಯಕ್ರಮ. ಬೀಜ ಖರೀದಿಗಾಗಿನೇ ನಾವು ಹತ್ತು ಸಾವಿರ ರೂಪಾಯಿ ಕೊಡುವಂತ ಪ್ರತಿಯೊಬ್ಬ ರೈತರ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಆ ಕಾರ್ಯಕ್ರಮ ನೀವು ರದ್ದು ಮಾಡಿದ್ದಾರೆ. ರೈತರಿಗೆ ಏನು ಗ್ಯಾರಂಟಿ ಕೊಟ್ಟಿರಿ ನೀವು? ಬೀಜದ ಗ್ಯಾರಂಟಿ ಇಲ್ಲ, ಗೊಬ್ಬರದ ಗ್ಯಾರಂಟಿ ಇಲ್ಲ, ಬೆಳೆದಂತ ಬೆಳೆಗೆ ಬೆಲೆ ಗ್ಯಾರಂಟಿ ಇಲ್ಲ, ಮಾರುಕಟ್ಟೆ ಗ್ಯಾರಂಟಿ ಇಲ್ಲ. ರೈತರಿಗೆ ಯಾವುದೇ ಗ್ಯಾರಂಟಿಯನ್ನು ಸರ್ಕಾರ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಕೂಡಲೇ ಪ್ರೋತ್ಸಾಹಧನವನ್ನ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಹೆಕ್ಟರ್ಗೆ ಸರ್ಕಾರ ಪ್ರೋತ್ಸಾಹಧನವನ್ನ ಕೊಡಬೇಕು. ಎರಡನೇದಾಗಿ ಗೊಬ್ಬರ, ಡಿ ಎ ಪಿ ಗೊಬ್ಬರ ಬಹಳ ಶಾರ್ಟೇಜ್ ಇದೆ. ಇದ್ರ ಬಗ್ಗೆ ನಾವು ಗಮನಕ್ಕೆ ತಂದ್ರೆ ಅಧಿಕಾರಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ, ಬೀಜ ಸಾಕಷ್ಟು ಗೊಬ್ಬರ ಇದೆ ಅಂತ. ಯಾವ ಗೊಬ್ಬರ ಸಾಕಷ್ಟಿದೆ? ಯಾವುದಕ್ಕೆ ಡಿಮಾಂಡ್ ಇಲ್ಲ. ಕಾಂಪ್ಲೆಕ್ಸು, ಯೂರಿಯಾ ಸದ್ಯಕ್ಕೆ ಯೂರಿಯಾ ಬೇಕಲ್ಲ, ಬೆಳೆ ಬೆಳೆದ ಮೇಲೆ ಯೂರಿಯಾ ಬೇಕು, ಬಿತ್ತನೆ ಸಂದರ್ಭದಲ್ಲಿ ಡಿ ಎ ಪಿ ಬೇಕು. ಯಾವುದು ಬೇಕು ಅದನ್ನ ಬಿಟ್ಟು ಮಿಕ್ಕಿದ್ದೆಲ್ಲವೂ ಕೂಡ ಇವತ್ತು ನಮ್ಮ ಹತ್ರ ಗೊಬ್ಬರ ಇದೆ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣನೇ ರೈತರಿಗೆ ಬೀಜ ಸಿಗೋದಿಲ್ಲ. ನಾನು ಈಗ ಈಗ ತಾನೇ ಶಿಗ್ಗಾಂವದಲ್ಲಿ ರೈತರನ್ನೆಲ್ಲ ಭೇಟಿಯಾಗಿ ಬಂದಿದ್ದೆ. ಅಲ್ಲಿ ಸೊಸೈಟಿಗಳಿಗೆ ಇವತ್ತು ಗೊಬ್ಬರ ಮುಟ್ಟಿಲ್ಲ. ಯಾಕೆ ಗೊಬ್ಬರ ಮುಟ್ಟಿಲ್ಲ ಅಂತಂದ್ರೆ, ಮಾರ್ಕೆಟಿಂಗ್ ಫೆಡರೇಷನ್, ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನ್ನಿಂದ ಪ್ರತಿ ವರ್ಷ ಗೊಬ್ಬರ ಕೊಂಡ್ಕೊಳ್ಳಲು ರಾಜ್ಯ ಸರ್ಕಾರ ಮುಂಗಡ ಹಣವನ್ನು ಕೊಡ್ತದೆ. ಸುಮಾರು ನಾಲ್ಕುನೂರು ಕೋಟಿ ರೂಪಾಯಿಂದ ಐದುನೂರು ಕೋಟಿ ರೂಪಾಯಿ ಕೊಡ್ತದೆ. ಈ ವರ್ಷ ರಾಜ್ಯ ಸರ್ಕಾರ, ಕಾಂಗ್ರೆಸ್ಸಿನ ಆಡಳಿತದ ರಾಜ್ಯ ಸರ್ಕಾರ ಮಾರ್ಕೆಟಿಂಗ್ ಫೆಡರೇಷನ್ಗೆ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಮಾರ್ಕೆಟಿಂಗ್ ಫೆಡರೇಷನ್ ಮುಖಾಂತರ ಗೊಬ್ಬರ ಖರೀದಿ ಆಗಿಲ್ಲ. ಮಾರ್ಕೆಟಿಂಗ್ ಫೆಡರೇಷನ್ ಮುಖಾಂತರ ಖರೀದಿ ಆಗದ ಕಾರಣದಿಂದ ಆ ಗೊಬ್ಬರ ಇವತ್ತು ಸೊಸೈಟಿ ಕೊಡಕ್ಕೆ ಸಾಧ್ಯ ಆಗಿಲ್ಲ. ರೈತರಿಂದ ರೈತರಿಗೆ ಹೋಗಿಸಿರುವಂತಹ ಸೊಸೈಟಿಯಲ್ಲಿ ಕೊಟ್ಟರೆ ನ್ಯಾಯ ಸಿಗ್ತದೆ, ತೂಕದಲ್ಲಿ ನ್ಯಾಯ ಸಿಗ್ತದೆ, ರೇಟಲ್ಲೂ ನ್ಯಾಯ ಸಿಗ್ತದೆ. ಆದರೆ ರಾಜ್ಯ ಸರ್ಕಾರ ರೈತರ ಹಿತವನ್ನ ಮರ್ತಿದ್ರಿಂದ, ಮಾರ್ಕೆಟಿಂಗ್ ಫೆಡರೇಷನ್ಗೆ ಅನುದಾನವನ್ನು ಕೊಡದ ಕಾರಣದಿಂದ ಇವತ್ತು ಇಡೀ ರಾಜ್ಯದಲ್ಲಿ ಸೊಸೈಟಿ ಮುಖಾಂತರ ಗೊಬ್ಬರ ಕೊಡಬೇಕು, ಅದಕ್ಕೆ ಮೊದಲೇ ಪ್ರಾಶಸ್ತ್ಯ ಕೊಡಬೇಕಂತೇನಿದೆ ಅದನ್ನ ಇವತ್ತು ಕೃಷಿ ಇಲಾಖೆ ಕೊಟ್ಟಿಲ್ಲ. ಹೀಗಾಗಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಗೊಬ್ಬರದಲ್ಲೂ ಅನ್ಯಾಯ ಆಗ್ತಾ ಇದೆ, ಬೀಜದಲ್ಲೂ ಅನ್ಯಾಯ ಆಗ್ತಾ ಇದೆ.
ರೈತರು ಬಹಳ ಇವತ್ತು ಆಕ್ರೋಶಗೊಂಡಿದ್ದಾರೆ, ಹತಾಶಗೊಂಡಿದ್ದಾರೆ. ಮಳೆ ಬಂದರೂ ಕೂಡ ಇವತ್ತು ಮತ್ತೆ ನಾವು ಬಿತ್ತನೆ ಮಾಡದೇ ಇರುವಂತಹ ಒಂದು ಪರಿಸ್ಥಿತಿಗೆ ಸರ್ಕಾರ ತಂದೊಡ್ಡಿದೆ ಅನ್ನುವಂಥ ಹಿಡಿ ಶಾಪ ಆಗ್ತಾ ಇದ್ದಾರೆ. ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು, ಮಾರ್ಕೆಟಿಂಗ್ ಫೆಡರೇಷನ್ ಬೇಕಾದ ಅನುದಾನವನ್ನು ಕೊಡಬೇಕು, ಅದರ ಮುಖಾಂತರ ಗೊಬ್ಬರವನ್ನು ಸರಬರಾಜು ಮಾಡಬೇಕು, ಬೀಜಕ್ಕೆ ಪ್ರೋತ್ಸಾಹಧನವನ್ನು ಕೊಡಬೇಕೆಂದು ನಾನು ಆಗ್ರಹವನ್ನು ಮಾಡ್ತೇನೆ.
ಸರ್, ಈ ಹಿಂದೆ ಬೀಜ ಗೊಬ್ಬರಕ್ಕೋಸ್ಕರ ಹಾವೇರಿಯಲ್ಲಿ ಗೋಲಿಬಾರ್ ಆಗಿತ್ತು. ಅದು ಮರುಕಳಿಸ್ದಂಗೆ ನೋಡ್ಕೊಳ್ಳಿ ಅಂತೇಳಿ ಮೊನ್ನೆ ರೈತ ಸಂಘದವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ.
ಅದು ಮುಖ್ಯಮಂತ್ರಿಗಳಿಗೂ ಕೂಡ ಗಮನದಲ್ಲಿದೆ, ಆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹೇಳಿದ್ದಾರೆ. ಆದರೆ ಅದಕ್ಕೆ ತಕ್ಕ ಕ್ರಮವನ್ನು ತಗೊಂಡಿಲ್ಲ, ಗೊಬ್ಬರ ಸರಬರಾಜು ಮಾಡೋದಕ್ಕೆ ತಗೊ ಕ್ರಮ ತೆಗೆದುಕೊಂಡಿಲ್ಲ. ಯಾವತ್ತಿಗೂ ಕೂಡ ತಾಲೂಕಾ ಮಟ್ಟದಲ್ಲಿ ಡಿ ಎ ಪಿ ಕೊರತೆ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಆ ಸರಬರಾಜು ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು, ಅದನ್ನು ಈ ಕಾರ್ಖಾನೆಗಳಿಂದ ಲಿಫ್ಟ್ ಮಾಡಬೇಕು, ಇಂಪೋರ್ಟ್ ಮಾಡೋದು ಇಂಪೋರ್ಟ್ ಮಾಡಬೇಕು, ಅವು ರ್ಯಾಕ್ ರೇಕ್ಗಳನ್ನು ತರಿಸಬೇಕು, ರೇಖೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಇವು ಯಾವ ಕ್ರಮವೂ ಕೂಡ ಕೃಷಿ ಇಲಾಖೆ ಇವತ್ತು ತೆಗೆದುಕೊಂಡಿಲ್ಲ. ಕೇವಲ ಮೀಟಿಂಗ್ನಲ್ಲಿ ಆ ಒಂದು ಆದೇಶವನ್ನು ಕೊಟ್ಟರೆ ಸಾಲೋದಿಲ್ಲ, ಅದು ಕಾರ್ಯಗತ ಆಗಬೇಕು. ಕಾರ್ಯಗತ ಆಗ್ಬೇಕಾದ್ರೆ ಹಣಕಾಸಿನ ಬಿಡುಗಡೆ ಕೂಡ ಆಗಬೇಕು.
ಇದ್ರ ಜೊತೆಗೆ ಕಳಪೆ ಬೀಜದ ದೊಡ್ಡ ಹಾವಳಿ ಇದೆ ಸರ್ ಹಾವೇರಿಯಲ್ಲಿ. ಅದು ಮೊನ್ನೆ ಒಂದು ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ.
ಅಲ್ಲ, ಇದರ ಬಗ್ಗೆ ಇದರ ಬಗ್ಗೆ ಕೃಷಿ ಇಲಾಖೆ ಬಹಳ ಸ್ಟ್ರಿಕ್ಟಾಗಿ ಕ್ರಮ ತೆಗೆದುಕೋಬೇಕು.
ಇದನ್ನು ತಡೆಗಟ್ಟೋಕ್ಕೂ ಸರ್ಕಾರ ವಿಫಲ ಆಗಿದೆ.
ಸರ್ಟಿಫೈಡ್ ಸರ್ಟಿಫೈಡ್ ಸೀಡ್ಸ್ ಇರ್ತವೆ, ಕೆಲವು ಅನ್ಸರ್ಟಿಫೈಡ್ ಸೀಡನ್ನು ಕೂಡ ಸರ್ಟಿಫೈ ಅಂತ ಮಾರ್ತಾರೆ. ಆವಾಗ ಕಳಪೆ ಕಾರಣದಿಂದ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಕೃಷಿ ಇಲಾಖೆ ಕೂಡಲೇ ಕ್ರಮಗಳನ್ನು ತೆಗೆದುಕೋಬೇಕು. ರೈತರಿಗೆ ಮೋಸ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಕೃಷಿ ಇಲಾಖೆ.
ಸರ್, ಈಗ ಆ ಇಬ್ಬರು ಎ ಒನ್ ಎ ಟು ಆರೋಪಿಗಳೇನಿದ್ದಾರೆ, ಅವರು ಈ ಒಂದು ಹುದ್ದೆಗೆ ಅಲ್ಲದಿದ್ರು ಕೂಡ ಅವ್ರನ್ನ ಸ್ವಭಾವ ಇದಾಗಿ ನೇಮಕ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಅದು ಯಾಕೆ ಯಾಕೆ ಮತ್ತೆ ವಾಲ್ಮೀಕಿ ನಿಗಮದ
ಯಾವುದಪ್ಪ
ವಾಲ್ಮೀಕಿ ಕ್ರಮ.
ಅಧಿಕಾರಿ ಈ ಶ್ರೀರಾಮುಲು ಅವರು ಯಾವುದೋ ಒತ್ತಡಕ್ಕೆ ಅವರಿಬ್ಬರ ಅಧಿಕಾರಿಗಳನ್ನ ನೇಮಕ ಮಾಡಿದ್ರು ಅನ್ನೋ ಮಾಹಿತಿ ಇದೆ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಂದ್ರೆ ತಾವು ಕೂಡ ಸಿಎಂ.